ನಮಸ್ಕಾರ, ಕಂಪ್ಲೀಟ್ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಹೂಗಾರ್. ಗೋರಕ್ಷಣೆ ಹೆಸರಲ್ಲಿ ದಾಳಿ, ವ್ಯಕ್ತಿ ಸಾವು ಪ್ರಕರಣ ಸಂಬಂಧಪಟ್ಟಂತೆ A1 Puneeth ಕೆರೆಹಳ್ಳಿಗಾಗಿ ಪೊಲೀಸರಿಂದ ಈಗಾಗಲೇ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಐಜಿಪಿ ರವಿಕಾಂತೇಗೌಡ, ಎಸ್ಪಿ ಕಾರ್ತಿಕ್ ರೆಡ್ಡಿ ಘಟನಾ ಸ್ಥಳವನ್ನ ಪರಿಶೀಲನೆ ಮಾಡಿದ್ದಾರೆ. ಗೋರಕ್ಷಣೆ ಹೆಸರಲ್ಲಿ ದಾಳಿ, ವ್ಯಕ್ತಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A1 Puneeth ಕೆರೆಹಳ್ಳಿಗಾಗಿ ಪೊಲೀಸರಿಂದ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಐಜಿಪಿ ರವಿಕಾಂತೇಗೌಡ, ಎಸ್ಪಿ ಕಾರ್ತಿಕ್ ರೆಡ್ಡಿ ಘಟನಾ ಸ್ಥಳಕ್ಕೆ ಈಗಾಗಲೇ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಬೆಳಗ್ಗೆಯಷ್ಟೇ puneeth kerehalli ಬಂಧನಕ್ಕೆ ಆಗ್ರಹಿಸಿದ್ದಂತಹ ಡಿಕೆ ಶಿವಕುಮಾರ್, ಬಿಜೆಪಿಯವರು ರಕ್ಷಣೆ ಮಾಡ್ತಿದ್ದಾರೆ ಎಂದು ಆರೋಪಿಸಿದಂತಹ ಡಿಕೆಶಿ. ರಾಜಕೀಯ ತಿರುವು ಪಡಿತಾ ಇರುವಂತಹ puneeth kerehalli ಕೇಸ್. ಈ ಒಂದು ಪ್ರಕರಣ 1ನೇ ತಾರೀಕು ಅಂದ್ರೆ ಮೊನ್ನೆ ಸಾತ್ನೂರು ಬಳಿ ನಡೆದಿದ್ದಂತಹ ಘಟನೆ ಇದು. 2 ಲಕ್ಷ ಹಣ ಕೇಳಿದ್ರು ಕೊಡದಿದ್ದಾಗ ಕೊಲೆ ಅಂತ ದೂರು ನೀಡಲಾಗಿತ್ತು. ಮೃತ ಇದ್ರಿಶ್ ಪಾಷಾ ಕುಟುಂಬಸ್ಥರಿಂದ ಈ ಒಂದು ದೂರು ದಾಖಲು ಮಾಡಲಾಗಿತ್ತು. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ A1 ಆಗಿರುವಂತಹ ಪುನೀತ್ ಕೆರೆಹಳ್ಳಿಗಾಗಿ ಪೊಲೀಸರು ತೀವ್ರವಾಗಿ ಶೋಧವನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಆ ಒಂದು ಘಟನೆ ನಡೆದಿರುವಂತಹ ಸ್ಥಳಕ್ಕೆ ಐಜಿಪಿ ರವಿಕಾಂತೇಗೌಡ ಮತ್ತು ಎಸ್ಪಿ ಕಾರ್ತಿಕ್ ರೆಡ್ಡಿ ಘಟನಾ ಸ್ಥಳವನ್ನ ಈಗಾಗಲೇ ಪರಿಶೀಲನೆ ಮಾಡಿದ್ದಾರೆ. ಹಾಗಿದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬೆಳಗ್ಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಏನ್ ಹೇಳಿದ್ರು ಅಂತ ನೋಡೋಣ.
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ನನ್ನ ಕ್ಷೇತ್ರದಲ್ಲಿ ಒಂದು ಬಾರ್ಡರ್ ಅಲ್ಲಿ ಸಾತ್ನೂರಲ್ಲಿ ಹೋಗ್ಬೇಕಾದ್ರೆ ಒಂದು ಮಾರಲ್ ಪೊಲೀಸಿಂಗ್ ನೆಪದಲ್ಲಿ, ಒಂದು ಈವೆಂಟ್ ಆಫ್ ಮಾರಲ್ ಪೊಲೀಸಿಂಗ್ ನೆಪದಲ್ಲಿ ಒಂದು ಕೊಲೆ ಆಗಿರೋದು ತಮಗೆಲ್ಲ ಗೊತ್ತಿದೆ. ನಾನು ಅದನ್ನ ತಕ್ಷಣ ಇಮಿಡಿಯೇಟ್ ನಾನು ರಿಯಾಕ್ಟ್ ಮಾಡಕ್ ಹೋಗ್ಲಿಲ್ಲ. ತಕ್ಷಣ ಪೊಲೀಸ್ ಆಫೀಸರ್ಸ್ಗೆ ಯಾರ್ಯಾರಿಗೆ ಏನೇನು ಮಾತಾಡಬೇಕು, because ಬಹಳ ಡೈಸಿಯಾಗಿ ಕಂಪ್ಲೇಂಟ್ ಫೈಲ್ ಮಾಡೋವರೆಗೂ, ಅಫಿಷಿಯಲ್ ಕಂಪ್ಲೇಂಟ್ ಫೈಲ್ ಮಾಡೋವರೆಗೂ ನಾನೇನು ಮಾತಾಡಬಾರ್ದು ಅಂತೇಳಿ ನಾನು ಮಾತಾಡಕ್ ಹೋಗ್ಲಿಲ್ಲ. ಬಟ್ ಇದಕ್ಕೆ ಕಾರಣ ಅವರು ಯಾರ ಮೇಲೆ FIR ಹಾಕಿರೋದು ತಮಗೆಲ್ಲ ಗೊತ್ತಿದೆ. ಬಿಜೆಪಿಗೆ ಬಹಳ ಲಿಂಕ್ ಇರೋಂಥವ್ರು ಹಿಂದೆ ಎಲ್ಲ ನಡೆದಿದೆ. ಈ ಮಾರಲ್ ಪೊಲೀಸ್ ಅಂತ ಏನು, ಇದಕ್ಕೆ ನಾನು ಚೀಫ್ ಮಿನಿಸ್ಟರ್ನ ಮತ್ತು ಹೋಮ್ ಮಿನಿಸ್ಟರ್ ಇಬ್ರನ್ನೇ ನಾನು ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ತಾ ಇದ್ದೀನಿ. They both are responsible. ಅವರೇ ಮಾರಲ್ ಪೊಲೀಸ್ ವಿಚಾರದಲ್ಲಿ ಹಿಂದೆ ಯಾಕೆ ಇರಬಾರ್ದು, ಏನ್ ಮಾಡಬಾರ್ದು ಅಂತೇಳಿ ಎನ್ಕರೇಜ್ ಮಾಡ್ತಾ ಇದ್ರು. ಸೊ ಇದರಿಂದ ಅವ್ರು ಹೋಗಿ, ಅವರು ಆ ಪಾಪ ರೈತ, ನಾನೆಲ್ಲ ಚೆಕ್ ಮಾಡಿಸ್ದೆ, ದನಗಳು ತೆಗೆದುಕೊಂಡೋಗಿ ಪಾಪ ದುಡ್ಡುಗಳು ಕೊಟ್ಬಿಟ್ಟು ರಸೀದಿ ಇಟ್ಕೊಂಡು ಅವನೇನೋ ಸಾಕ, ಅವ್ನು ಏತಕ್ಕೆ ಮಾಡ್ತಾ ಇದ್ನೋ ಅದು ಅವ್ನು ಬಿಟ್ಟಿದ್ದು. ಕಾನೂನು ಪ್ರಕಾರ ಏನಿತ್ತು ಅದನ್ನ ಮಾಡ್ಕೊಡ್ಬಾರ್ದು. ಅವನ ಹತ್ರ 2 ಕೋಟಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವೆಂಕಟೇಶ್, ಈ ಒಂದು ವಿಚಾರ ಈಗ ರಾಜಕೀಯ ತಿರುವು ಪಡಿತಾ ಇದೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ಡಿಕೆ ಶಿವಕುಮಾರ್ ಹೇಳಿಕೆ ಕೊಡ್ತಾ ಇದ್ದಾರೆ, ಇಲ್ಲಿ ಗೃಹ ಮಂತ್ರಿಗಳು ಮತ್ತು ಸಿಎಂ ಅವರೇ ನೇರ ಹೊಣೆ ಆಗ್ತಿದ್ದಾರೆ, ಅವರೇ ರಕ್ಷಣೆ ಮಾಡ್ತಿದ್ದಾರೆ ಅನ್ನುವಂಥ ಹೇಳಿಕೆ ಕೊಡ್ತಿದ್ದಾರೆ. ಹಾಗಿದ್ರೆ puneeth kerehalli ಅವರಿಗೆ ಈಗಾಗಲೇ ಶೋಧ ಕಾರ್ಯಾಚರಣೆ ನಡೀತಾ ಇರುವಂತದ್ದು, ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಚೇತನ್, ಏನಂದ್ರೆ ರಾಮನಗರ ಜಿಲ್ಲೆ ಕನಕಪುರದ ಸಾತ್ನೂರು ಬಳಿ 1ನೇ ತಾರೀಕು ಈ ಒಂದು ಪ್ರಕರಣ ನಡೆದಿರ್ತದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ A1 ಆರೋಪಿಯಾಗಿರುವ ಪುನೀತ್ ಕೆರೆಹಳ್ಳಿಯನ್ನ ಸಾತ್ನೂರು ಪೊಲೀಸರು ಒಂದು ಶೋಧವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆ ವ್ಯಕ್ತಿ ಈಗ ಎಲ್ಲಿದ್ದಾನೆ, ಯಾವ ಕಡೆ ಇದ್ದಾನೆ ಎನ್ನುವಂತ ಮಾಹಿತಿ ಪೊಲೀಸ್ನವ್ರಿಗೂ ಕೂಡ ಲಭ್ಯ ಆಗ್ತಾ ಇಲ್ಲ. ಈ ವಿಚಾರವಾಗಿ ಇವತ್ತು ಕೇಂದ್ರ ವಲಯದ IGP ರವಿಕಾಂತೇಗೌಡರು ಆ ಸ್ಥಳಕ್ಕೆ ಬಂದು ಒಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ಆ ಸ್ಥಳದಲ್ಲಿ ಜಿಲ್ಲಾ SP ಆಗಿರುವಂತ ಕಾರ್ತಿಕ್ ರೆಡ್ಡಿ ಅವರು ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ರವಿಕಾಂತೇಗೌಡ ಸ್ಥಳೀಯವಾಗಿ ಜನರನ್ನು ಕೂಡ ಕೆಲ ಮಾಹಿತಿಗಳನ್ನ ಪಡೆದುಕೊಂಡಿದ್ದಾರೆ. ಒಟ್ಟಾರೆ ಇದು ರಾಜಕೀಯ ತಿರುವನ್ನ ಪಡಿತಾ ಇರುವಂತಹ ಹಿನ್ನೆಲೆ ಈ ಕೇಸ್ ವಿಚಾರವಾಗಿ ಈಗಾಗಲೇ IGP ಆದಂತ ರವಿಕಾಂತೇಗೌಡ್ರೆ ಒಂದು ಖುದ್ದು ಈ ಒಂದು ಕೇಸ್ನಲ್ಲಿ ಎಂಟ್ರಿ ಆಗಿರುವಂತದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರವಾಗಿ ಯಾವ ರೀತಿಯಾದಂತಹ ತನಿಖೆ ನಡೀತದೆ ಎನ್ನುವಂಥದ್ದು ಕಾದ್ ನೋಡಬೇಕಾಗಿದೆ ಚೇತನ್.
ವೆಂಕಟೇಶ್, ಇಲ್ಲಿ A1 puneeth kerehalli ಅಂತ ಗೊತ್ತಾಗ್ತಾ ಇದೆ. ಇನ್ನುಳಿದ ಆರೋಪಿಗಳೀಗ ಬಂಧನ ಆಗಿದೆ. ಸೊ ಅವರೇನಾದ್ರೂ ಹೇಳಿಕೆಯನ್ನ ಕೊಟ್ಟಿದ್ದಾರಾ ಏನು ಅಂತ?
ಚೇತನ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೂ ಕೂಡ ಯಾರನ್ನೂ ಕೂಡ ಬಂಧನ ಮಾಡಿಲ್ಲ. ಹಾಗೆ ಈ ವಿಚಾರವಾಗಿ SP Karthik Reddy ಅವರು ಯಾವುದೇ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿ ಏನು ಆ ವ್ಯಕ್ತಿ ಸತ್ತಂತ ಸಂದರ್ಭದಲ್ಲಿ ಇದು ಹಲ್ಲೆಯಿಂದ ಸತ್ತಿರುವಂತದ್ದ ಅಥವಾ ಸಹಜ ಸಾವ ಅನ್ನುವಂತ ವಿಚಾರವನ್ನು ಕೂಡ ಈವರೆಗೂ ಕೂಡ ರಾಮನಗರ ಜಿಲ್ಲಾ ಪೊಲೀಸರು ಯಾವುದೇ ಒಂದು ಮಾಹಿತಿಯನ್ನ ಕೊಡ್ತಾ ಇಲ್ಲ. ಒಟ್ಟಾರೆ ಇದು ಯಾಕೆ ಇಷ್ಟೊಂದು ತಡ ಮಾಡ್ತಾ ಇದಾರೆ ಎನ್ನುವಂತ ಪ್ರಶ್ನೆಯನ್ನು ಕೂಡ ಇದೆ. ಆದ್ರೆ ಮತ್ತೊಂದು ಮೂಲಗಳ ಪ್ರಕಾರ ಪೊಲೀಸರು ಹೆಚ್ಚಿನ ತನಿಖೆಯನ್ನ ಮಾಡಿದ ನಂತರ ಸತ್ಯಾಸತ್ಯತೆ ಹೊರಬರ್ತದೆ ಎನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ Chetan.
Okay, thank you Venkatesh ನಿಮ್ಮೆಲ್ಲ ಮಾಹಿತಿಗಾಗಿ. ಬಂಜಾರ ಸಮುದಾಯದ ಸಿಟ್ಟು ತಣ್ಣಗಾಗಿಸುವಂತಹ ಪ್ರಯತ್ನ ಮಾಡಲಾಗಿದೆ. ಮನೆ ಮೇಲೆ ದಾಳಿ ಮಾಡಿದ್ದ ಸಮುದಾಯದವರ ಜೊತೆ ಸಭೆಯನ್ನ ನಡೆಸಿದ್ದಾರೆ BS Yediyurappa ಅವರು. ಯಡಿಯೂರಪ್ಪ ಅವರಿಂದ ಶಿಕಾರಿಪುರದಲ್ಲಿ ಬಂಜಾರ ಸಮಾಜದ ಮನವೊಲಿಕೆ ಮಾಡುವಂತಹ ಪ್ರಯತ್ನ ಆಗಿರುವಂತದ್ದು. ನಾನು ಬದುಕಿರುವವರೆಗೂ ಕೂಡ ಬಂಜಾರ, ಬೋವಿ, ಕೋರ್ಮಾ, ಕೊರಚಕ್ಕೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ಅನ್ಯಾಯ ಆಗೋದಿಲ್ಲ, ಸಮುದಾಯವನ್ನ ST ಪಟ್ಟಿಯಿಂದ ಕೈ ಬಿಡೋದಿಲ್ಲ, ಅಭಿವೃದ್ಧಿ ಆಗುತ್ತೆ ಅಂತ BSY ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಿಕಾರಿಪುರದಲ್ಲಿ ಬಂಜಾರ ಸಮಾಜದ ಜನರನ್ನ ಮನವೊಲಿಸುವಂತ ಪ್ರಯತ್ನ ಆಗಿದೆ.
ನಾನು ಬದುಕಿರೋವರೆಗೆ ಬಂಜಾರ್, ಬೋವಿ, ಕೊರಚ, ಕುರುಬ ಇವರಿಗೆ ST ಪಟ್ಟಿಯಿಂದ ಕೈ ಬಿಡೋಕ್ಕೆ ಬಿಡೋಲ್ಲ. ಯಾವ ಈಗಾಗಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜಿ ಜೊತೆಗೆ ನಾನು ಮಾತಾಡಿದ್ದೇನೆ. ಈ ರೀತಿ ಉದ್ದೇಶಪೂರ್ವಕವಾಗಿ ಗೊಂದಲವನ್ನು ಉಂಟು ಮಾಡ್ತಿದ್ದಾರೆ ಕರ್ನಾಟಕದಲ್ಲಿ. ಇದು ಕೇವಲ ಶಿಕಾರಿಪುರ ತಾಲೂಕಲ್ಲ, ಇಡೀ ರಾಜ್ಯದ ಜ್ವಲಂತ ಸಮಸ್ಯೆ. ಆದ್ರಿಂದ ಈ ಸಮಾಜವನ್ನು ಯಾವುದೇ ಕಾರಣಕ್ಕೆ ST ಸಮಾಜದ ಬಿಡಬಾರದು ಅಂತ ಹೇಳಿದ್ದೇನೆ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಯಾವುದೇ ಸಮಸ್ಯೆ.
ಚನ್ನಗಿರಿಗೆ ಮಾಡಾಳ್ ವಿರೂಪಾಕ್ಷಪ್ಪ ಪುತ್ರ ಅಭ್ಯರ್ಥಿನ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಮಲ್ಲಿಕಾರ್ಜುನ್ಗೆ ಬಿಜೆಪಿ ಟಿಕೆಟ್ ಭರವಸೆ ಸಿಕ್ಕಿದ್ಯಾ? ಹಾಗಿದ್ರೆ ಚನ್ನಗಿರಿ ಬಿಜೆಪಿ ಕಚೇರಿಯಲ್ಲಿ ಮಾಡಾಳ್ ಪುತ್ರನ ಸಭೆಯಾಗಿದೆ. ರಾಜ್ಯ ನಾಯಕರು ಕ್ಷೇತ್ರದಲ್ಲಿ ಓಡಾಡ್ತಿರು ಅಂದಿದ್ದಾರೆ. ಟಿಕೆಟ್ ಸಿಗುವ ಭರವಸೆ ಇದೆ, ಸಿಗದಿದ್ರೆ ಮುಂದೆ ನೋಡೋಣ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಪ್ರಮುಖರ ಸಭೆಯಲ್ಲಿ ಹೇಳಿದ್ದಾರೆ ಮಾಡಾಳ್ ಪುತ್ರ. ಮಾಡಾಳ್ ಪುತ್ರ ಮಲ್ಲಿಕಾರ್ಜುನ್ಗೆ ಬಿಜೆಪಿ ಟಿಕೆಟ್ ಭರವಸೆ ಸಿಕ್ಕಿದ್ಯಾ ಅನ್ನುವಂಥ ಪ್ರಶ್ನೆ ಇದೆ ಈಗ ಸದ್ಯಕ್ಕೆ. ಚನ್ನಗಿರಿ ಬಿಜೆಪಿ ಕಚೇರಿಯಲ್ಲಿ ಮಾಡಾಳ್ ಪುತ್ರ ಸಭೆಯಲ್ಲಿ ಭಾಗಿಯಾಗಿದ್ರು. ಸೊ ರಾಜ್ಯದ ನಾಯಕರು ಕ್ಷೇತ್ರದಲ್ಲಿ ಓಡಾಡ್ತಿರುವಂತ ಹೇಳಿಕೆ ಕೊಟ್ಟಿದ್ದಾರಂತೆ. ಸೊ ಹಾಗಾಗಿ ಭಾಗಿಯಾಗಿದ್ರು. ಇನ್ನು ಟಿಕೆಟ್ ಸಿಗುವ ಭರವಸೆ ಇದೆ. ಇನ್ಕೆ ಸಿಕ್ಕರೆ ಓಕೆ, ಸಿಗದಿದ್ರು ಕೂಡ ಮುಂದೆ ನೋಡೋಣ. ಬಿಜೆಪಿ ಪ್ರಮುಖರ ಸಭೆಯಲ್ಲಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮಾಡಾಳ್ ಪುತ್ರ ಮಲ್ಲಿಕಾರ್ಜುನ್.
ವೇದಿಕೆಯ ಮೇಲಿರುವ ಎಲ್ಲ ಹಿರಿಯ ನಾಯಕರೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಎಲ್ಲ ಹಿರಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಇವತ್ತು ಇಂಥ ಸಮಯದಲ್ಲಿ ನೀವೆಲ್ಲ ನೈತಿಕ ಬೆಂಬಲ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಇವತ್ತಿನ ಈ ಸಂದರ್ಭದಲ್ಲಿ ನಾನು ಆವೇಶಕ್ಕೊಳಗಾಗಂಥದ್ದೇನಿಲ್ಲ, ಆವೇಶಕ್ಕೊಳಗಾಗದ್ ಬೇಡ, ಯಾರು ಆವೇಶಭರಿತರಾಗಿ ಯಾರು ಮಾತಾಡೋದ್ ಬೇಡ. ಎಲ್ಲರೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ. ಪಕ್ಷ ಪಾಸಿಟಿವ್ ಆಗಿ ನಮ್ಮ ನಾಯಕರಾದ ಮಲ್ಲಿಕಾರ್ಜುನ್ ರವರೇ ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಹಿರಿಯ ನಾಯಕರೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಎಲ್ಲ ಹಿರಿಯರೇ ಹಾಗೂ ಮಾಧ್ಯಮ ಮಿತ್ರರೇ.
ಇನ್ನು ಹೋರಾಟ ಮಾಡಿದ್ದಕ್ಕೆ ಮೀಸಲಾತಿ ಕೊಟ್ರು ಅಂತ ಸ್ವಾಮೀಜಿಗಳು ಖುಷಿಯಾಗಿದ್ರು. ಆದ್ರೆ ಅದೇ ಮೀಸಲಾತಿ ರಾಜಕಾರಣಿಗಳಿಗೆ ನಶೆ ಏರಿಸಿದೆ. ಯಾರ್ಯಾರಿಗೆ ನಶೆ ಏರಿತು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ವ್ಯಕ್ತಿಯಾಗಿ
ಎಲೆಕ್ಷನ್ ಟೈಮ್ನಲ್ಲಿ ಮೀಸಲಾತಿ ಕೊಟ್ಟು ಬಿಜೆಪಿ ಮತ ಕೇಳುತ್ತಿದ್ರೆ ಮೀಸಲಾತಿ ಕಿತ್ತಾಕ್ತೀವಿ ಅಂತ ಕಾಂಗ್ರೆಸ್ ಕೂಸು ಹುಟ್ಟೋ ಮೊದಲೇ ಕುಲಾವಿ ಹೊಲಿತಿದೆ. ರಾಜಕೀಯ ಮಾಡ್ಲಿ ಓಕೆ, ಆದ್ರೆ ಅದೇ ರಾಜಕಾರಣಿಗಳು ಈಗ ಮೀಸಲಾತಿ ನಶೆ ಏರಿಸ್ಕೊಂಡು ಮಾತನಾಡುತ್ತಿದ್ದಾರಂತೆ. ಮೊನ್ನೆ ಡಿಕೆ ಶಿವಕುಮಾರ್ ಹೆದರಿಸಿ ಬೆದರಿಸಿ ಸ್ವಾಮೀಜಿಗಳನ್ನ ಒಪ್ಪಿಸಿದ್ರು ಅಂದಿದ್ರು. ಇವತ್ತು ಬಿಜೆಪಿಯವರ ಸರದಿ. ಕಾಂಗ್ರೆಸ್ ನಾಯಕರು ಕುಡಿದ ಮತ್ತಲ್ಲಿ ಸ್ವಾಮೀಜಿಗೆ ಹಿಂಸೆ ಕೊಟ್ಟಿದ್ದಾರೆ ಅಂತಿದ್ದಾರೆ.
ನಾಲ್ಕು ಜನ ಸ್ವಾಮಿಗಳಿಗೆ ಫೋನ್ ಮಾಡ್ಬಿಟ್ಟು ಎದುರಿಸ್ಬಿಟ್ಟು ಸ್ವಾಮಿಗಳಿಗೆಲ್ಲ ನೀವು ಒಪ್ಕೊಳ್ಳಿ ಒಪ್ಕೊಳ್ಳಿ, ನಾವೇನೋ ಒಳ್ಳೇದ್ ಮಾಡ್ತಾ ಇದೀವಿ ಅಂತ. ಇಲ್ಲಿ ನಾವ್ ಯಾರು ಭಿಕ್ಷೆ ಕೇಳೋಂಗಿಲ್ಲ ಇಲ್ಲಿ.
ಭಾಗವಹಿಸಿದ ಜನರಲ್ಲಿ ಮೂರ್ನಾಲ್ಕು ಜನ ಪ್ರಮುಖರೇನಿದ್ರಲ್ಲ ಅವರು ಫೋನ್ ಮಾಡ್ಯಾರ. ಮೂರ್ನಾಲ್ಕು ಜನ ಪ್ರಮುಖರು ಯಾರು ಅನ್ನೋದ್ರು ನಿಮಗೆ ಗುರ್ತೈತಿ. ಪದೇ ಪದೇ ನಾ ಹೆಸರುಗಳನ್ನು ತಗೊಂಡೇನೆ.
ಜಯಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ಸ್ವಾಗತ ಮಾಡಿದರು.
ಅವರು ಬಹಳ ಸಂತೋಷದಿಂದ ಸ್ವಾಗತ ಮಾಡಿದರು. ನಮ್ಮ ಹೋರಾಟದಲ್ಲಿ ಮುಂಚೂಣಿ ಇದ್ದಂಥ ನಾಯಕರ ಕುಡಿದ ಸ್ಥಿತಿಯಲ್ಲಿ ಫೋನ್ ಮಾಡಿ ಸ್ವಾಮೀಜಿಗಳ ಮೇಲೆ ಅಗೌರವದಿಂದ ಅವರಿಗೆ ಮಾತಾಡಿ ಅವ್ರ ಮನಸ್ಸನ್ನು ನೋಯಿಸುವಂತ ಕೆಲಸ ಮಾಡಿದ್ದಾರೆ.
ನಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ವಿ, ಆಂತರಿಕ ವಿಚಾರಗಳನ್ನು ಅದನ್ನು ತಂದು ಬಹಿರಂಗವಾಗಿ ಹೇಳೋದು, ಏನೋ ಕುಡಿದು ಬಿಟ್ಟು ಮಾತಾಡಿದಾರಂತೆ. ಇವ್ರು ಏನ್ ಮಾಡ್ತಾರೆ ದಿವಸ ಬೊಮ್ಮ ಇವನು ಅವ್ನ ಮನೆಯಲ್ಲಿ CC Patel ಮನೆಯಾಗ ಹೋಗಿ ಚೆಕ್ ಮಾಡ್ರಿ, ಇವ್ರು ಕುಡಿಯೋದಲ್ವಾ ದಿವಸ ಅದೇ ಕುಡಿದು ಅಲ್ಲೇ ಕುಂದಿರ್ತಾರೆ.
ಈ ಡಿಸಿಷನ್ ಅನ್ನ ನಮ್ಮ ಜಯಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ಸ್ವಾಗತ ಮಾಡಿದರು. ಅವರು ಬಹಳ ಸಂತೋಷದಿಂದ ಸ್ವಾಗತ ಮಾಡಿದರು. ಅವ್ರ ಸಂತೋಷದ ಆನಂದ ಬಾಷ್ಪವನ್ನು ಕೂಡ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅವರು ಹರಿಸಿದರು. ಇದನ್ನು ಕಾಂಗ್ರೆಸ್ನ ನಾಯಕರಿಗೆ ತಡ್ಕೊಳ್ತಕ್ಕಾಗ್ತಾ ಇಲ್ಲ.
ನಮ್ಮ ಸ್ವಾಮೀಜಿ ಬಗ್ಗೆ ಗೊತ್ತಿದೆ, ಅವರು ಕಣ್ಣೀರು ಹಾಕಿದ್ದು ಅತ್ಯಂತ ನೋವಿನಿಂದ ಹಾಕಿದ್ದಾರೆ. ಅವರು ಸಂತೋಷವನ್ನು ವ್ಯಕ್ತಪಡಿಸಿಲ್ಲ. ಇವತ್ತು ಅವರ ಬಾಯಲ್ಲೇ ಸಂತೋಷವನ್ನು ವ್ಯಕ್ತಪಡಿಸುವ ಹಾಗೆ ಒತ್ತಡವನ್ನ ಇವತ್ತು ಕೆಲವಷ್ಟು ನಾಯಕರು ಮಾಡಿದ್ದಾರೆ.
2A ಅಥವಾ ಅದಕ್ಕೆ ಸಮಾನಾಂತರವಾದಂತಹ ಮೀಸಲಾತಿಯನ್ನ ಕೊಡದೇ ಹೋದ್ರೆ ಇದನ್ನ ಒಂದು ಬಸ್ತ್ರವನ್ನಾಗಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷ ಬಿಜೆಪಿ ವಿರುದ್ಧ ಪ್ರಚಾರವನ್ನು ಮಾಡಬೇಕನ್ನುವಂತ ಒಂದು ಹುನ್ನಾರವನ್ನ ಮಾಡಿತ್ತನ್ನೋದು ಇವತ್ತು ಕಾಶಪ್ಪನವರು ಮತ್ತು ವಿನಯ್ ಕುಲಕರ್ಣಿ ಅವರ ವರ್ತನೆಯಿಂದ ಗೋಚರ ಆಕತ್ತೆ.
ಉಳಿದ ನಮ್ಮ ಸಹೋದರ ಸಮಾಜಗಳಿಗೆ ಸಹಿತ ಇವತ್ತು ಕಣ್ಣಾಗ ಮಣ್ಣುಗ್ಗುವಂತ ಕೆಲಸ ಮಾಡ್ಯಾರ. ಅವ್ರೇನ ಗುರಿ ಅಲ್ಪಸಂಖ್ಯಾತರ ಮ್ಯಾಗ ತೋರಿಸ್ಕೋಬೇಕಿತ್ತು. ಇದನ್ನ ತೋರಿಸಿ ಅಲ್ಪಸಂಖ್ಯಾತರ ತೆಗೆದ್ರು ಅನ್ನೋದನ್ನ ತೋರ್ಸಕ್ ಮಾತ್ರ ಅದು ನಮಗೆ ಯಾರಿಗೂ ಒಳ್ಳೇದಾಗಿತ್ತು ಅನ್ನೋಂಥ ಭಾವನೆಗಳನ್ನ ನಾವೇನಾದ್ರೂ ಇಟ್ಕೊಂಡಿದ್ರೆ ಇದು ಅತ್ಯಂತ ಮೂರ್ಖತನ ಅಂತ ಹೇಳಕ್ ಇಷ್ಟಪಡ್ತೀನಿ.
ಲಿಂಗಾಯತರಿಗೆ ಕೊಟ್ಟಿರೋ ಮೀಸಲಾತಿ ಈಗಲೂ ಕೆಲವರಿಗೆ ತೃಪ್ತಿ ತಂದಿಲ್ಲ. ಆದ್ರೆ ಎಲೆಕ್ಷನ್ ಟೈಮ್ ಬಿಜೆಪಿಯವರ ಒತ್ತಡಕ್ಕೆ ಮಣಿದು ಸುಮ್ಮನಿದ್ದಾರೆ ಅನ್ನೋದು ಕಾಂಗ್ರೆಸ್ ನೇರ ಮಾತು. ಏನ್ ಸ್ವಾಮೀಜಿಗಳೇ ಬೆದರಿಕೆ ಹಾಕಿದ್ರ, ಕುಡಿದು ನಶೆಯಲ್ಲಿ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಸ್ವಾಮೀಜಿಗಳನ್ನ ಕೇಳಿದ್ರೆ ಎರಡೂ ಪಕ್ಷದವರನ್ನು ಬಿಟ್ಟುಕೊಡ್ಲಿಲ್ಲ ಸ್ವಾಮೀಜಿ.
ನೋಡ್ರಿ, ಅದೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಎಲ್ಲರೂ ನಮ್ಮವರೇ. ಆಯಾ ರಾಜಕಾರಣಕ್ಕೆ ಸಂಬಂಧಪಟ್ಟಂಗೆ ಅವ್ರು ಮಾತಾಡ್ತಾರೆ. ಯಾವ ಕಾರಣಕ್ಕೂ ಯಾರು ಅನ್ಯತಾ ಭಾವಿಸೋ ಅವಶ್ಯಕತೆ ಇಲ್ಲ. ಸಹಜವಾಗಿ ಸ್ವಲ್ಪ ಮಟ್ಟಿಗೆ ಈ ಮೀಸಲಾತಿ ಹೆಚ್ಚಳದ ಕುರಿತು ತಪ್ಪು ಒಪ್ಪುಗಳಾಗಿರ್ತವು.
ಈ ಮಧ್ಯೆ ಒಕ್ಕಲಿಗರಿಗೆ ಮೀಸಲಾತಿ ಕೇಳಿದ್ದು 16%, ಕೊಟ್ಟಿದ್ದು ಅರೆಕಾಸಿನ ಮಜ್ಜಿಗೆಯಷ್ಟು ಅಂತ ನಂಜಾವಧೂತರ ಹೇಳಿಕೆಯನ್ನ ಕಾಂಗ್ರೆಸ್ ವೈರಲ್ ಮಾಡಿದೆ. ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಎಂಬಂತೆ ಹಂಚಿ ಮೋಸ ಮಾಡಿದೆ ಬಿಜೆಪಿ ಎಂದು ನಂಜಾವಧೂತ ಶ್ರೀಗಳು ಕಿಡಿಕಾರಿದ್ದಾರೆ. ಉತ್ತರ ಕೊಡಿ ಅಂತ ಟ್ವೀಟ್ ಹಾಕಿದೆ. ಒಟ್ನಲ್ಲಿ ಮೀಸಲಾತಿ ಅನ್ನೋದು ರಾಜಕಾರಣಿಗಳಿಗೆ ಹಬ್ಬದೂಟವಾದ್ರೆ ಜನರಿಗೆ ಮಾತ್ರ ನಯಾ ಪೈಸೆ ಲಾಭ ಸಿಕ್ಕಿಲ್ಲ ಅನ್ನೋದು ದುರಂತ. ಹಾಗಾಗಿನೇ ಈಗಲೂ ಪ್ರತಿಭಟನೆಗಳು ಆಗ್ತಾನೇ ಇವೆ. Bureau report, News18.
ರಾಜ್ಯದಲ್ಲಿ ಚುನಾವಣಾ ಕಣದಲ್ಲಿ ಶಾಕ್ ಮೇಲೆ ಶಾಕಿಂಗ್ ಘಟನೆಗಳು ನಡೀತಿವೆ. ಅಸಮಾಧಾನ, ಬಂಡಾಯ, ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣಗಳು ದಾಖಲಾಗಿವೆ. ಎಲ್ಲೆಲ್ಲಿ ಏನಾಯಿತು ಅಂತ ನೋಡೋಣ ಇವತ್ತಿನ ಚುನಾವಣಾ ಚದುರಂಗದಲ್ಲಿ.
ಚಿತ್ರದುರ್ಗದಲ್ಲಿ ಕೈ ಟಿಕೆಟ್ ಮೇಲೆ ಎಸ್ಕೆ ಬಸವರಾಜನ್ ಕಣ್ಣಿಟ್ಟಿದ್ದು, ಪತಿಗೆ ಟಿಕೆಟ್ ಕೊಡಿಸೋದಕ್ಕೆ ಪತ್ನಿ ಸೌಭಾಗ್ಯ ಬಸವರಾಜನ್ ಲಾಬಿ ಮಾಡ್ತಿದ್ದಾರೆ. ಶಾಮನೂರು ಶಿವಶಂಕರಪ್ಪರನ್ನ ಸೌಭಾಗ್ಯ ಭೇಟಿ ಮಾಡಿ ಪತಿಗೆ ಟಿಕೆಟ್ ನೀಡುವಂತೆ ಮನವಿ ಮಾಡಿದ್ದಾರೆ. ಮಂಡ್ಯದ ನಾಗಮಂಗಲ ಬಿಜೆಪಿ ಟಿಕೆಟ್ ಫೈಟರ್ ರವಿಗೆ ಸಿಗೋದು ಬಹುತೇಕ ಫಿಕ್ಸ್. ಆದ್ದರಿಂದ ನಿನ್ನೆ ಸಿಎಂ ಸಮ್ಮುಖದಲ್ಲೇ ಬಿಜೆಪಿ ಸೇರುವುದಾಗಿ ಹೇಳಿದ್ದ ಎಲ್ಆರ್ ಶಿವರಾಮೇಗೌಡ ಟಿಕೆಟ್ ಸಿಗಲ್ಲವೆಂದು ಯೂ ಟರ್ನ್ ಹೊಡೆದಿದ್ದಾರೆ. ಬಿಜೆಪಿ ಸೇರ್ಪಡೆ ಕಾರ್ಯಕ್ರಮ ರದ್ದಾಗಿದ್ದಕ್ಕೆ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ. ಬಿಸಿ ಪಾಟೀಲ್ ಮಣಿಸಲು ಕಾಂಗ್ರೆಸ್ಸಿಗರು ಯುಬಿ ಬಣಕಾರ್ನನ್ನ ಬಿಜೆಪಿಯಿಂದ ಕರೆತಂದಿದ್ರು. ಕಾಂಗ್ರೆಸ್ ಉಪಾಯವನ್ನೇ ರಿವರ್ಸ್ ಮಾಡಿದೆ ಬಿಜೆಪಿ. ಹಿರೇಕೆರೂರು ಮಾಜಿ ಶಾಸಕ ಬಿಎಚ್ ಬನ್ನಿಕೋಡ್ಗೆ ಬಿಜೆಪಿ ಗಾಳ ಹಾಕಿದ್ದು, ಖುದ್ದು ಬನ್ನಿಕೋಡ ಮನೆಗೆ ಬಿಸಿ ಪಾಟೀಲ್ ತೆರಳಿ ಬಿಜೆಪಿಗೆ ಆಹ್ವಾನಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಮುಖಂಡ ಸಿಜಿ ಪಾಟೀಲ್ ಕುಂದಗೋಳ ಕಾಂಗ್ರೆಸ್ ಶಾಸಕಿ ಕುಸುಮಾವತಿ ಶಿವಳ್ಳಿ ವಿರುದ್ಧ ನಾಲಗೆ ಹರಿಬಿಟ್ಟಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷೆ ಎದುರೇ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ. ಕೊಪ್ಪಳ ಕಾಂಗ್ರೆಸ್ ಶಾಸಕ ಕೆ ರಾಘವೇಂದ್ರ ಹಿಟ್ನಾಳ್ ವಿರುದ್ಧ ಜನ ಅಸಮಾಧಾನ ಹೊರಹಾಕಿದ್ದಾರೆ. 10 ವರ್ಷವಾದರೂ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ, ಮನೆಗಳನ್ನು ನಿರ್ಮಿಸಿದ್ದರೂ ಹಣ ಬಿಡುಗಡೆಯಾಗಿಲ್ಲ, 3 ದಿನಕ್ಕೊಮ್ಮೆ ನೀರು ಬರ್ತವೆ ಅಂತ ಕೊಪ್ಪಳ ತಾಲೂಕಿನ ಗುಡಿಗೇರಿ ಜನ ಕಿಡಿಕಾರಿದ್ರು. ಬಿಜೆಪಿ ಹಿರಿಯ ಶಾಸಕ ಎಸ್ಎ ರವೀಂದ್ರನಾಥ್ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ. ಅನಾರೋಗ್ಯದ ಕಾರಣಕ್ಕೆ ನಾನು ದಾವಣಗೆರೆ ಉತ್ತರ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿಲ್ಲ ಎಂದು ನ್ಯೂಸ್ 18ಗೆ ತಿಳಿಸಿದ್ದಾರೆ. ಸಂಸದ ಸಿದ್ದೇಶ್ವರ್ ಮಗ ಅನೀತ್ ಕುಮಾರ್ಗೆ ಟಿಕೆಟ್ ಎನ್ನಲಾಗಿದೆ.
ನನಗೆ ಸ್ಪರ್ಧೆ ಮಾಡಲ್ಲ, ನನ್ನ ಆರೋಗ್ಯ ಸ್ಥಿತಿ ಸರಿ ಇಲ್ಲ ಅಂತ.
ಜೆಡಿಎಸ್ ಪಕ್ಷ ನಿಮ್ಮನ್ನ ಶಾಸಕರನ್ನಾಗಿ ಮಾಡಿತ್ತು, ನೀವು ಎಚ್ಡಿಕೆ ದೇವೇಗೌಡರಿಗೆ ಮೋಸ ಮಾಡಿದ್ರಿ ಎಂದು ನಾರಾಯಣಗೌಡ ವಿರುದ್ಧ ರವೀಂದ್ರ ಶ್ರೀಕಂಠಯ್ಯ ವಾಗ್ದಾಳಿ ನಡೆಸಿದ್ದಾರೆ. ನೀವು ಪಕ್ಷ ಬಿಟ್ಟಿದ್ದು ಯಾಕೆಂದು ಜನರಿಗೆ ಗೊತ್ತು. ಜೆಡಿಎಸ್ ಬಗ್ಗೆ ಮಾತನಾಡುವ ನೈತಿಕ ಹಕ್ಕು ನಿಮಗಿಲ್ಲ. ಈ ಚುನಾವಣೆಯಲ್ಲಿ ಜನ ನಿಮಗೆ ತಕ್ಕ ಶಾಸ್ತಿ ಮಾಡಲಿದ್ದಾರೆಂದು ಕಿಡಿಕಾರಿದ್ರು. ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಮಾಟ ಮಂತ್ರ ಮಾಡಲಾಗಿದೆ. ಕಾಂಗ್ರೆಸ್ ಕಚೇರಿ ಬಳಿ ಮಂತ್ರಿಸಿದ ಅಕ್ಕಿ, ಕುಂಕುಮ, ನಿಂಬೆಹಣ್ಣು, ಒಡೆದ ಮೊಟ್ಟೆ ಸೇರಿದಂತೆ ಹಲವು ವಸ್ತುಗಳು ಪತ್ತೆಯಾಗಿವೆ. ಟಿಕೆಟ್ ಆಸೆಗೆ ಕಾಂಗ್ರೆಸ್ಸಿಗರೇ ಮಾಟ ಮಾಡಿಸಿದ್ರಾ ಎಂಬ ಪ್ರಶ್ನೆ ಮೂಡಿದೆ. ಒಳ ಮೀಸಲಾತಿ ಶಿಫಾರಸು ಹಿನ್ನೆಲೆ ಕೊಪ್ಪಳದ ವೆಂಕಟಾಪುರ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಚುನಾವಣಾಧಿಕಾರಿ ಚಿದಾನಂದ ಕುರಿ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಮನವೊಲಿಕೆಗೆ ಯತ್ನಿಸಿದ್ರು. ನಾಳೆ ಬಂಜಾರ ಸಮಾಜದ ಮುಖಂಡರ ಸಭೆ ನಡೆಯಲಿದೆ. ಚಿಕ್ಕೋಡಿಯಲ್ಲಿ ನಡೆದ ಕೆಆರ್ಪಿ ಪಕ್ಷದ ಸಮಾವೇಶದಲ್ಲಿ ಗಾಲಿ ಜನಾರ್ದನ ರೆಡ್ಡಿ ನೀತಿ ಸಂಹಿತೆ ಉಲ್ಲಂಘಿಸಿದ್ದಾರೆ. ಸಮಾವೇಶದಲ್ಲಿ ಮಹಿಳಾ ಮತದಾರರಿಗೆ ಆಮಿಷ ಒಡ್ಡಿದ್ದಾರೆ. ನನ್ನ ಪಕ್ಷದ ಸರ್ಕಾರ ಬರಲಿ ಬರದೇ ಇರಲಿ, 5 ಕೋಟಿ ವೆಚ್ಚದಲ್ಲಿ ಹೊಲಿಗೆ ಯಂತ್ರದ ಟ್ರೈನಿಂಗ್ ಸೆಂಟರ್ ಪ್ರಾರಂಭಿಸುತ್ತೇನೆ, ಭರವಸೆ ಈಡೇರಿಸದಿದ್ರೆ ರಾಜಕೀಯ ನಿವೃತ್ತಿ ಹೊಂದುತ್ತೇನೆ ಎಂದಿದ್ದಾರೆ.
ಯಾದಗಿರಿಯ ಹುಣಸಗಿ ತಾಲೂಕಿನ 3 ಕಡೆ ಅಬಕಾರಿ ಅಧಿಕಾರಿಗಳು ದಾಳಿ ನಡೆಸಿ ಮದ್ಯ ಜಪ್ತಿ ಮಾಡಿದ್ದಾರೆ. 72 ಲೀಟರ್ ಅಕ್ರಮ ಮದ್ಯ ಸಾಗಾಟ ಮಾಡ್ತಿದ್ದಾಗ ದಾಳಿ ನಡೆಸಿ 2 ಕಾರ್ ಸೇರಿದಂತೆ ಮೂವರನ್ನ ಬಂಧಿಸಿದ್ದಾರೆ. ಇತ್ತ ತಳ್ಳಳ್ಳಿ ಬಿ ಚೆಕ್ಪೋಸ್ಟ್ನಲ್ಲಿ ದಾಖಲೆ ಇಲ್ಲದ 4 ಲಕ್ಷವನ್ನ ಪೊಲೀಸರು ಹಣ ಜಪ್ತಿ ಮಾಡಿದ್ದಾರೆ. Bureau report, News18.